ಮೊದಲಿಗೆ ನಾನು ಭಾಷಣಕಾರನೂ ಅಲ್ಲ ಮತ್ತು ಸಾಹಿತ್ಯ ವಿದ್ಯಾರ್ಥಿನೂ ಅಲ್ಲ. ಶೇರಡಿ ಸರ್ ಅವರು ನೀವು ಏನು ಮಾತಾಡಬೇಕಾಗಿಲ್ಲ, ಸೂರಿ ಗುಜ್ಜಾರಪ್ಪ ಸರ್ ಎಲ್ಲ ಇರ್ತಾರೆ, ಜೊತೆ ಸುಮ್ಮನೆ ಕೂತಿದ್ರು ಸಾಕು ನೀವು ಅಂತ ಅಂದರು. ಹಾಗೆ ಏನಾದ್ರು ಕ್ವಶನ್ಸ್ ರೈಸ್ ಮಾಡಿದ್ರೆ ನಿಮ್ಮ ಅನುಭವದಲ್ಲಿ ಏನು ಹೇಳೋಕ್ಕೆ ಸಾಧ್ಯನೋ ಅಷ್ಟು ಹೇಳಿ ಅಂದರು. ಸೊ ನನಗೆ ಏನು ಪ್ರಿಪೇರ್ ಆಗಿ ಬಂದಿಲ್ಲ ಮತ್ತು ನನಗೆ ಭಾಷಣ ಕಲಿಯೋಕ್ಕೆ ಗೊತ್ತಿಲ್ಲ. ಬಟ್ ಒಂದು ಮಾತು, ಒಂದು ವಿಷಯ ಹಂಚ್ಕೊಳಕ್ಕೆ ಇಷ್ಟಪಟ್ಟು ಬಂದು ಕೂತ ಮೇಲೆ ಮಾತಾಡಬೇಕು, ಎಲ್ರಿಗೂ ಸಾಕಾಗಿದೆ. ಬಟ್ ಒಂದು ವಿಷಯ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ಈ ಸೂರಿ ಸರರಾಗಲಿ, ಗುಜ್ಜರಪ್ಪರಲ್ಲಿ, ಮತ್ತೊಬ್ಬರಾಗಲಿ ಅವರೆಲ್ಲ ಅವರಿನ ಹಳೇ ಕಾಲದಲ್ಲಿ, ಅಂದರೆ ಅವರು ತೇಜಸ್ವಿ ಯಂಗರ್ ಡೇಸಲ್ಲಿ ವರ್ಕ್ ಮಾಡಿದವರು ಅವ್ರ ಜೊತೆ. ನಾನು ತೇಜಸ್ವಿ ಅವ್ರ ಜೊತೆ ಶುರು ಮಾಡಿದಾಗ ಫಸ್ಟು ನನಗೂ ಅವ್ರಿಗೂ, ನನಗೆ ಆವಾಗ ಜಸ್ಟ್ 21 ವರ್ಷ, ಅವ್ರು ಆಗಲೇ 50 ವರ್ಷ ಅಂತ ಹೆಚ್ಚು ಕಡಿಮೆ ತಂದೆ ಮಗನ ವಯಸ್ಸಂತರ ಅಂತ ಅನ್ಬೋದು, ಆ ಮಟ್ಟದಲ್ಲಿತ್ತು. ಬಟ್ ನಾನು ಬೆಂಗಳೂರಿಂದ ಅಲ್ಲೋಗಿ ಸೆಟ್ಲಾಗಿದ್ದೀನಿ, ಒಂದೇ ಒಂದು ರಿಸರ್ವೇಷನ್ ನನ್ನ ಹತ್ರ ಬಿಟ್ಕೊಂಡು ಅಂತ ಕಾಣತ್ತಿಲ್ಲ. ಸಾಮಾನ್ಯ ಅವ್ರಿಗೇನು ಆಸಕ್ತಿ ಇಲ್ಲ ಅಂದರೆ ಯಾರು ಹತ್ರನೂ ಸೇರಿಸ್ತಿಲ್ಲ, ಆಮೇಲೆ ಬೈದು ಬಿಡ್ತಾರೆ ಮಾರೆ ಅಂತ ಗೊತ್ತಲ್ಲ ನಿಮ್ಗೆ, ಎಲ್ಲರನ್ನೂ ರಿಸರ್ವ್ ನೋಡೋರು ಅವರು. ಸೊ ನಾನು ಫಸ್ಟ್ ಮೂಡಿಗೆರೆಗೆ ಹೋದ ಅವ್ರ ಜೊತೆ ಶುರುವಾಗಿದ್ದೆ ಫಿಶಿಂಗ್, ಮೀನು ಗಾಳ ಹಾಕೊಂಡು ತಿರುಗ್ತಾ ಇದ್ದು. ಆ ನಂತರ ಅವರು ಲಂಕೇಶ್ ಪತ್ರಿಕೆಯಲ್ಲಿ ಬರೀತಾಯಿದ್ರು. ಆ ಬರವಣಿಗೆ ಕಳಿಸೋರು, ಕುರಿಯರ್ ಮಾಡೋಕ್ಕೆ ಹೋಗುವ, ಪೋಸ್ಟ್ ಹಾಕೋಕ್ಕೆ ಹೋಗುವ ಅವೆಲ್ಲ ಇತ್ತು. ಸ್ಕೂಟ್ರಲ್ಲಿ ತಿರುಗ್ತಾ ಇದ್ದೋ, ಮತ್ತು ಅವ್ರು ಹೇಳ್ದಂಗೆ ಸೀಟ್ ಹಿಂಬದಿ ಸೀಟಲ್ಲೆಲ್ಲ ತಿರುಗ್ತಾ ಇದ್ದು. 92ನೇ ಇಸ್ವಿಲಿ ನಾವು ಫಿಶಿಂಗ್ ಬಿಟ್ಟು ಈ ಪುಸ್ತಕ ಪ್ರಕಾಶನ ಅಂತ ಶುರು ಮಾಡಿದೆ. ಆವಾಗ ನಾನೊಬ್ಬ ಫೌಂಡರ್ ಮೆಂಬರ್ ಆದ. ಆವತ್ತಿನ ಕಾಲದಲ್ಲಿ ಹೇಳ್ದಂಗೆ ಲೆಟ್ರ್ ಪ್ರೆಸ್ ಇತ್ತು. ಲೆಟ್ರ್ ಪ್ರೆಸ್ಸಲ್ಲಿ ನಾನು ಅವರ ಗೈಡೆನ್ಸ್ ಮೇಲೆ ಪ್ರೆಸ್ನವ್ರು ಕಾಯ್ದ್ರೆ ಕೆಲಸ ಆಗಲ್ಲ, ನೀನು ಹೋಗಿ ಕಲ್ತ್ಕೊಂಡ್ರು ಮೊಳೆ ಎಲ್ಲ ಜೋಡಿಸಿ ಎಲ್ಲ ಮಾಡ್ತಿದ್ದೆ. ಆವಾಗ ಇವ್ರು ಹೇಳ್ದಂಗೆ ಫಸ್ಟು ಟ್ರೇಸಿಂಗ್ ಫಿಲಮಲ್ಲಿ ಕೊಡೋರು, ಅದನ್ನು ಬ್ಲಾಕ್ಸ್ ಮಾಡಿ ಪುಸ್ತಕದ ಕೂರಿಸಿ ಬ್ಲಾಕ್ ಮಾಡಿ ಪ್ರಿಂಟ್ ತೆಗಿತಾ ಇದ್ರು ಟೆಕ್ನಾಲಜಿ. ಬಟ್ ಈಗ 92ನೇ ಇಸ್ವಿಯಿಂದ ಈಚೆಗೆ ಈ ಪ್ರಿಂಟಿಂಗ್ ಟೆಕ್ನಾಲಜಿ ಎಷ್ಟು ಸ್ಪೀಡಾಗಿ ಬದಲಾಗೋಗ್ಬಿಡ್ತು ಅಂದರೆ ನಮಗೆ ಇವತ್ತು ನಾನು ಯೋಚನೆ ಮಾಡೋದು ನನಗೆ ಆಶ್ಚರ್ಯ ಆಗುತ್ತೆ. ಆ ಹಾದಿಲಿ ನಾನೇ ನಡ್ಕೊಂಡು ಬಂದ ಅನ್ನೋಷ್ಟು ಇದಾಗುತ್ತೆ. ಅದಾದಮೇಲೆ ಈ ಪಾಸಿಟಿವ್ಸ್ ಮಾಡ್ತಿದ್ರು, ಕಲರ್ ಕವರ್ ಪೇಜ್ ಮಾಡೋಕ್ಕೆ CMYK ಟ್ರಾನ್ಸ್ಪರೆನ್ಸಿಸ್ ತೆಗೆ ಪ್ರಿಂಟ್ ಆಗೋದಂತೆಲ್ಲ ಇತ್ತು. ಅಷ್ಟೊತ್ತಿಗೆ ಒಂದು ಸ್ಕ್ಯಾನರ್ ಅಂತ ಬಂತು. ಸ್ಕ್ಯಾನರ್ ಅಂದರೆ ಈಗ ನೀವೆಲ್ಲ ಮಾಲ್ಗಳಲ್ಲೆಲ್ಲ ಹೋದರೆ ಬಾರ್ಕೋಡ್ ಸ್ಕ್ಯಾನರ್ ಥರ ಹಿಂಗೆ ಇಡೋಕ್ಕೋ ಒಂದು ಇನ್ಫ್ರಾರೆಡ್ ರೇಟ್ ಬರುತ್ತೆ, ಅದು ನಂಬರ್ ಡಿಸ್ಪ್ಯೂಟ್ ಮಾಡುತ್ತೆ, ಬಿಲ್ ಆಗುತ್ತೆ. ಅದು ಸ್ಕ್ಯಾನರ್ ಆ ರೂಪದಲ್ಲಿ ಇತ್ತು. ಅದನ್ನು ತಂದು ಸ್ಕೆಚ್ ಮೇಲೆ ಹಿಂಗೆ ಹೇಳೋದು, ನಮ್ಮ ಕಂಪ್ಯೂಟ್ರ್ ಮೇಲೆ ಪರದೆ ಮೇಲೆ ಬರುತ್ತೆ ಅಂದರೆ ದೊಡ್ಡ ಅದ್ಭುತ ಪರಮಾಶ್ಚರ್ಯ ಅನ್ನಂಕ ಅಂಥದ್ದು. ಅವ್ರು ಖುಷಿ ಪಟ್ಟಿದ್ದು ನಮಗೂ ತೋರಿಸಿದ್ದು. ಏನೋ ಗೊತ್ತಿಲ್ಲ ಇರೋರ್ಗೂ ಕನ್ವಿನ್ಸ್ ಮಾಡಿ ಹೇಳೋದಿದೆ ನೋಡಿ, ಅದು ಭಾಳ ಕಲೆಗಾರಿಕೆ ಇತ್ತು ಅದರಲ್ಲಿ. ಅವು ಇತ್ತು ಸರ್, ಈಗ ಮಾನಿಟ್ರಿಗೆ ಬಂತು ಏನು ಮಾಡೋದು ಅಂದೆ. ನಿಂಗೆ ಅಷ್ಟೇ ಗೊತ್ತಿರೋದು ನೋಡಿ, ನನ್ನ ಕೋರಲ್ ಡ್ರಾಲಿ ಇನ್ನೂ ಆಗಿ ಬಂದಿಲ್ಲ, ಫೋಟೋಶಾಪಲ್ಲಿ ತೆಗ್ದು ಮೀಸೆ ತೆಗ್ದು ಹಿಂಗೆ ಹಾಕ್ತೀನಿ ಅನ್ನೋರು. ಅದೇ ಒಬ್ಬ ಕಲಾವಿದರಾಗಲಿ, ಗುಜ್ಜರಪ್ಪ ಅವ್ರಾಗಲಿ, ಸೂರ್ಯ ಅವ್ರಿಗಾಗಲಿ ಮಾಡೋ ಅಂದರೆ ಒಂದು ಲೈನ್ ತೆಗ್ದು ಹಿಂಗೆ ಹಾಕಿ ಅಂದ್ರೆ ಆಗೋದಿಲ್ಲ ಕಣೆ ಅವ್ರಿಗೆ. ಅವ್ರು ಅದೇ ಒಂದು ಲೈನ್ ಬರೆದ್ಮೇಲೆ ಆಗೋಯ್ತು, ಅದನ್ನೇ ರಿಪೇರಿ ಮಾಡಬೇಕು ಅವರು, ಇಲ್ಲ ಬಣ್ಣ ಬಳಿದ್ರೆ ಅದು ಹೋಗುತ್ತೆ ಅಂತ ಅವರು ಭಾರಿ ಇದು ಮಾಡ್ತಾರೆ. ಇಂಥದ್ದು ನೋಡಿ ಎಷ್ಟು ಸುಲಭ, ನೀರು ಕೂಡ ಹಿಂಗೆ ತೆಗ್ದು ಹಾಕ್ಬೋದು, ಬೇಡ ಅಂತ ಅಳಿಸ್ಬೋದು, ಪಾಸಿಬಿಲಿಟೀಸ್ ಯೋಚನೆ ಮಾಡೋದು ಮಾಡ್ತಾ ಮಾಡ್ತಾ ಅವ್ರು ಕೊನೆಗೆ ಆರ್ಟಿಸ್ಟ್ ತಂಟೆ ಬೇಡ, ಅವ್ರು ಲೇಟ್ ಮಾಡ್ತಾರೆ ಅಂತ ಹೇಳಿ ಅವರೇ ಎಲ್ಲ ತಮ್ಮ ಪುಸ್ತಕ ಸ್ಕೆಚಸ್ ಎಲ್ಲ ಮಾಡೋಕ್ಕೆ ಶುರು ಮಾಡಿ ಪುಸ್ತಕ ಪ್ರಕಟಣೆ ತುಂಬ ಸ್ಪೀಡಾಗಿ ಬರೋಂಗೆ ಮಾಡಿದ್ದು. ಅದೇ ಸಮಯದಲ್ಲಿ ಮಿಲೇನಿಯಂ ಸರಣಿ 16, ಒಂದು ಮಿಲೇನಿಯಂ 1ರಿಂದ 16 2000 ಇಸ್ವಿ ಕೊನೆಯಲ್ಲಿ ಬಂದಿದ್ದು. ತಿಂಗಳು ಒಂದು ತರಬೇಕು ಅಂತ ಹಠದ ಮೇಲೆ ಕೂತು ಪ್ರತಿ ಅವರು ಟೆಕ್ಸ್ಟನ್ನ ಟೈಪಿಂಗ್ ಮಾಡೋದ್ರಿಂದ ಹಿಡಿದು ಸ್ಕೆಚ್ ಕೂರ್ಸೋದು, ಪೇಜ್ ನಂಬರು, ಕವರ್ ಪೇಜ್ ಡಿಸೈನೆಲ್ಲ 100% ವಿತಿನ್ 3-4 ಡೇಸಲ್ಲಿ ಮಾಡಿ ಮುಗಿಸ್ದೆ ಕಣೆಯ ರಘು ನೋಡು ಅಂತ ತೋರ್ಸೋರು. ಅಷ್ಟು ಕಮಿಟೆಡಾಗಿ, ಅಂದರೆ ಅಫ್ಕೋರ್ಸ್ ಬೆಳಗ್ಗೆ 9 ಗಂಟೆಗೆ ಶುರು ಮಾಡೋರು, ರಾತ್ರಿ 3 ಗಂಟೆ 4 ಗಂಟೆವರೆಗೂ ಮಾಡೋರು ಬಿಡಿ. ಆ ಕಮಿಟ್ಮೆಂಟ್ ಇತ್ತು ಅವ್ರಿಗೆ, ಆ ಶ್ರಮ ಇದೆಲ್ಲ ನೋಡಿ, ಆ ಡಿಸಿಪ್ಲಿನ್ ತುಂಬ ಇತ್ತು. ಇವೆಲ್ಲ ನಾನು ಕಣ್ಣಿಂದ ನೋಡಿ ಜೊತೆ ಸಹಭಾಗಿತ್ವ ನಾನು ಸ್ವಲ್ಪ ಕೆಲಸ ಮಾಡಿದ್ದಿಲ್ಲ, ನನಗೆ ಭಾರಿ ಖುಷಿ ಕೊಟ್ಟಿದೆ. ಮಾತನಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.